2023ರ UPSC ಪರೀಕ್ಷೆ ಫಲಿತಾಂಶ ಸದ್ಯ ಪ್ರಕಟಗೊಂಡಿರುವ ಬೆನ್ನಲ್ಲೇ ಕೂಡ ದೇಶಕ್ಕೆ 101ನೇ ರ‍್ಯಾಂಕು, ಅದರಲ್ಲೂ ಕೂಡ ಪ್ರಮುಖವಾಗಿ ರಾಜ್ಯಕ್ಕೆ ಮೊದಲನೇ ರ‍್ಯಾಂಕ್ ಪಡೆದಿರುವಂತಹ ಸೌಭಾಗ್ಯ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ, ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡಿದ್ರು ಅಂತೇಳಿ. ನಿಮ್ಗೆ ಅನ್ಸುತ್ತಾ ನೀವು ಫಸ್ಟ್ ರ‍್ಯಾಂಕ್ ಬರ್ತೀರಾ ಅಂತೇಳಿ?
ಇಲ್ಲ ಸರ್, ಆ ನಿರೀಕ್ಷೆ ಏನಿದ್ದಿಲ್ಲ. PDF ಅಲ್ಲಿ ನನ್ನ ಹೆಸರು ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ ಇತ್ತು. ಖುಷಿ ಆಗ್ತಾ ಇದೆ ರ‍್ಯಾಂಕ್ ಬಂದಿರೋದು.
ಇದು ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿರೋದಾ ಅಥವಾ ಸೆಕೆಂಡ್ ಟೈಮ್ ಅಟೆಂಪ್ಟ್ ಮಾಡಿರೋದಾ? ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದರೆ ಅವಾಗ ಯಾವ ರೀತಿ ನಿಮ್ಗೆ ಕೆಲವೊಂದಿಷ್ಟು ಅನುಭವಗಳಾಗಿರ್ತವೆ, ಯಾಕಂತಂದರೆ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಿಪೇರ್ ಆಗ್ಬೇಕಂತೇಳಿ ಏನಾದರೂ ಹಂಗೆ ಅನಿಸಿದ್ರೆ?
ಸರ್, ಫಸ್ಟ್ ಅಟೆಂಪ್ಟ್ ಮಾಡಿದಾಗ ಪ್ರಿಲಿಮ್ಸ್ ಕ್ಲಿಯರ್ ಆಗಿದ್ದಿಲ್ಲ ಆ ವರ್ಷ. ಅಂದರೆ ಗ್ರ್ಯಾಜುಯೇಷನ್ ಫೋರ್ತ್ ಇಯರ್ ಇದ್ದೆ. ನೆಕ್ಸ್ಟ್ ಆವಾಗ ಗೊತ್ತಾಯಿತು ಪ್ರಿಲಿಮ್ಸ್ ಯಾವ ರೀತಿ ಓದಿದ್ರೆ ಪಾಸ್ ಆಗುತ್ತೆ ಅಂತ. ಈ ಇಯರ್ ಎಲ್ಲ ಫೇಸಸಲ್ಲೂ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿ ಈ ರ‍್ಯಾಂಕ್ ಬಂದಿದೆ ಸರ್. ಖುಷಿ ಆಗ್ತಾ ಇದೆ.
ಈ ವಿಷಯ ಈಗ ತಂದೆ ತಾಯಿ ಜೊತೆ ಮಾತಾಡಿದ್ರ, ಏನು ಹೇಳಿದರು, ಖುಷಿ ಯಾವ ರೀತಿ ಹಂಚ್ಕೊಂಡ್ರಿ ಅವ್ರ ಜೊತೆ?
ಸರ್, ಮೊದಲಿಗೆ ಅಪ್ಪ ಕಾಲ್ ಮಾಡಿ ಹೇಳಿದೆ ಹಿಂಗೆ 101 ರ‍್ಯಾಂಕ್ ಬಂದಿದೆ ಅಂತ. ಅಪ್ಪ ಅಮ್ಮ ಇಬ್ಬರು ತುಂಬ ಖುಷಿಯಾಗಿದ್ದಾರೆ. ಎಲ್ರಿಗೂ ಫ್ಯಾಮಿಲಿಯಲ್ಲಿ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ಸರ್ ಈ ರ‍್ಯಾಂಕ್ ಬಂದಿರೋದು.
ಈಗ ಇಲ್ಲಿ ಗೈಡ್ ಮಾಡಿದ್ರಲ್ಲ, ನಿಮ್ಗೆ BSc agri ಮಾಡ್ತಾ ಇದ್ದೀರಾ, ಗೈಡ್ ಮಾಡಿದಂಥ ಮೇಡಮ್ ಅವ್ರ ಹೆಸರೇನು ಮತ್ತು ಅವ್ರು ಯಾವ ರೀತಿ ನಿಮ್ಗೆ, ಯಾಕಂದ್ರೆ ನೀವು ಎಲ್ಲೂ ಕೋಚಿಂಗ್ ಹೋಗಿಲ್ಲ, ಹೋಗ್ಲಾರ್ದೂ ಕೂಡ ನೀವು ರ‍್ಯಾಂಕ್ ಬಂದಿರುವಂಥದ್ದು.
ಸರ್, ಅಶ್ವಿನಿ ಮ್ಯಾಮ್ ಅಂತ ಅವರು ಕಾಲೇಜ್ ಆಫ್ ಅಗ್ರಿಕಲ್ಚರ್ ಧಾರವಾಡಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾರೆ. ಸೊ ಅವರೇ ನನಗೆ ಫಸ್ಟ್ ಇಯರಿಂದನೂ ಮಾರ್ಗದರ್ಶನ ಮಾಡಿರೋದು. ಎಲ್ಲ ಫೇಸಸಲ್ಲೂ she is with me. So ಅವ್ರ ಗೈಡೆನ್ಸಿಂದನೇ ಇದು ಕ್ಲಿಯರ್ ಆಗಿದೆ.
ಈಗ ನೀವು ಧಾರವಾಡಕ್ಕೆ ಬಂದು ಎಷ್ಟು ವರ್ಷ ಆತ್ರಿ?
ಸರ್, 2018ರಲ್ಲಿ ಬಂದಿದ್ದು ಗ್ರ್ಯಾಜುಯೇಷನ್ಗೆ. ಮಧ್ಯ ಲಾಕ್ಡೌನ್ ಆದಾಗ 1.5 ವರ್ಷ ಮನೆಯಲ್ಲೇ ಇದ್ದೆ. ಅದಾದಮೇಲೆ ಇಲ್ಲೇ ಇರೋದು ಧಾರವಾಡಲ್ಲೇ.
ಧಾರವಾಡದಲ್ಲಿ ಸಾಕಷ್ಟು ಕೋಚಿಂಗ್ ಸೆಂಟರ್ಗಳಿದಾವೆ. ಕೆಲವೊಂದಿಷ್ಟೆಲ್ಲ ವಿದ್ಯಾರ್ಥಿಗಳು UPSC ಓದಬೇಕು, KPSC ಓದಬೇಕು, IAS KAS ಮಾಡ್ಬೇಕಂತ ಬರ್ತಾರೆ. ಎಷ್ಟೋ ಜನ, ಕೆಲವೊಂದಿಷ್ಟು ಜನ ಜಾಬ್ ಹಿಡಿದಾರೆ, ಇನ್ನೂ ಕೆಲವೊಂದು ಜನ ಜಾಬ್ ಹಿಡಿದಿಲ್ಲ, ಡೆಲ್ಲಿಗೆ ಹೋಗ್ಬೇಕಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಕೋಚಿಂಗ್ ಸೆಂಟರ್ಗಳಿಗೆ ಬರ್ತಾರೆ. ನೀವು ಯಾವುದು ಕೋಚಿಂಗ್ ತೊಗೊಳಾರ್ದ ಇದು ಅಚೀವ್ ಮಾಡಿದ್ರಲ್ಲ, ಇದನ್ನು ಯಾವ ರೀತಿ ನಿಮಗೆ ಎನ್ಕರೇಜ್ ಮಾಡ್ಕೊತಾರೆ?
ಸರ್, ನಾನು ಡೆಲ್ಲಿ ಆಗಿರ್ಬೋದು, ಬ್ಯಾಂಗ್ಳೂರ್ ಆಗಿರ್ಬೋದು, ಎಲ್ಲೂ ಕೋಚಿಂಗ್ ತೊಗೊಂಡಿಲ್ಲ, ಹಾಗೆ ಕ್ಲಿಯರ್ ಆಗಿದೆ. ಆ ಕೋಚಿಂಗ್ ನೆಸೆಸರಿ ಅಂತ ಎಲ್ಲೂ ಅನಿಸಿಲ್ಲ, ಯಾಕಂದರೆ ನನಗೆ ರೈಟ್ ಗೈಡೆನ್ಸು ಮೇಡಮ್ ಮುಖಾಂತರ ಸಿಕ್ಕಿದೆ. ನಾನು ಕೂಡ ಸೆಲ್ಫ್ ಸ್ಟಡಿ ಮಾಡಿದ್ದೀನಿ. ಸೊ ಕೆಲವೊಬ್ರಿಗೆ ಬೇಕನ್ಸುತ್ತೆ, ಬಟ್ ನನಗೆ ಈ ಜರ್ನಿಯಲ್ಲಿ ಎಲ್ಲೂ ಕೋಚಿಂಗ್ ಬೇಕು ಅನ್ನೋ ಆ ನೆಸೆಸಿಟಿ ಎಲ್ಲೂ ಫೀಲ್ ಆಗಿಲ್ಲ ಸರ್.
ಅಲ್ಲ, ಯಾಕಂದರೆ ಲಕ್ಷಗಟ್ಟಲೆ ತಂದೆ ತಾಯಿ ಕಡೆಯಿಂದ ದುಡ್ಡು ಹಾಕಿಸ್ಕೊಂಡು ಸ್ಟೂಡೆಂಟ್ಸ್ಗಳು ಬಂದು ಈ ರೀತಿ ಕೋಚಿಂಗ್ ನಾವು ಮಾಡ್ತೀವಿ ಅಂತ ಬರ್ತಾರೆ ಧಾರವಾಡ ಅಂದ್ರೆ, ಅದರಲ್ಲೂ ಧಾರವಾಡ ಕೋಚಿಂಗ್ ಸೆಂಟರ್ಗಳ ಹಬ್ಬ ಆಗಿದೆ. ಇದನ್ನು ಯಾವ ರೀತಿ?
ಸರ್, ಹೌದು, ಅಂದರೆ ಎಲ್ರಿಗೂ ಒಂದು ಮೈಂಡ್ ಸೆಟ್ ಇರುತ್ತೆ, ಕೋಚಿಂಗ್ ತೊಗೊಂಡ್ರೇ ಆಗೋದು, ಡೆಲ್ಲಿಗೆ, ಧಾರವಾಡ, ಬ್ಯಾಂಗ್ಳೂರ್ ಈ ಥರ ಹೋದ್ರೇ ಆಗೋದು ಅಂತ. ಬಟ್ ಅದೆಲ್ಲ ನಮ್ಮ ಮೈಂಡ್ ಸೆಟ್ಟು ಸರ್. ಎಲ್ಲೇ ಇದ್ದರೂ ಏನನ್ನಾದರೂ ಸಾಧಿಸ್ಬೋದು ಅನ್ನೋ ಒಂದು ಇಚ್ಛಾ ಮನೋಭಾವ ಮತ್ತು ಒಂದು ಛಲ ಇದ್ದರೆ ಎಲ್ಲಿದ್ದು ಏನಾದರೂ ಮಾಡ್ಬೋದು. ಯಾಕಂದರೆ ಇದು ಆನ್ಲೈನ್ ಯುಗ, ಎಲ್ಲ ಫೋನಲ್ಲೇ ಸಿಗುತ್ತೆ, ಎಲ್ಲ ಮೆಟೀರಿಯಲ್ಸು ಸಿಗುತ್ತೆ, ನಾವು ಎಲ್ಲಿದ್ದರೂ ಸಹ ತೊಗೋಬೋದು. ಸೊ ಅದರಿಂದ ನನಗೆ ಪ್ಲಸ್ ನಂಗೆ ರೈಟ್ ಗೈಡೆನ್ಸ್ ಸಿಕ್ಕಿರೋದ್ರಿಂದ ನನಗೆಲ್ಲೂ ಕೋಚಿಂಗ್ ಬೇಕು ಅಂತ ಅನಿಸ್ಲಿಲ್ಲ.
ಒಂದು ಸೆಕೆಂಡ್, ಸುವರ್ಣ ನ್ಯೂಸಿಂದ ಧನ್ಯವಾದಗಳು.
Thank you sir.
So ಇವಿಷ್ಟು ಸೌಭಾಗ್ಯ ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.